Hare Shrinivasa. ವ್ಯಾಸರಾಜರು ರಚಿಸಿರ್ತಕ್ಕಂಥ ಒಂದು ಕೃತಿ. ಗೋವಿಂದ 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 ಹರಿ ಗೋವಿಂದ, ಗೋವಿಂದ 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 ಹರಿ ಗೋವಿಂದ, ಗೋವಿಂದ ಗೋವಿಂದ ಕೃಷ್ಣ ಹರಿ ಗೋವಿಂದ ಮುಕುಂದ ಗೋಪಾಲ ಕೃಷ್ಣ, ಗೋವಿಂದ ಗೋವಿಂದ ಕೃಷ್ಣ ಗೋವಿಂದ ಗೋವಿಂದ ಕೃಷ್ಣ, ಗೋವಿಂದ ಗೋವಿಂದ ಕೃಷ್ಣ ಗೋವಿಂದ ಗೋವಿಂದ ಕೃಷ್ಣ. ಕಡೆಗಣ್ಣಿನಿಂದೊಮ್ಮೆ ನೋಡೋ ನಿನ್ನಡಿಗೆರಗುವೆನು ನೀ ದಯ ಮಾಡೋ, ಕಡೆಗಣ್ಣಿನಿಂದೊಮ್ಮೆ ನೋಡೋ ನಿನ್ನಡಿಗೆರಗುವೆನು ನೀ ದಯ ಮಾಡೋ, ಬಿಡದೆ ನಿನ್ನವರೊಳು ಕೂಡೋ, ಬಿಡದೆ ನಿನ್ನವರೊಳು ಕೂಡೋ, ಎನ್ನೊಡೆಯ ನಿತ್ಯಾನಂದ ನೀನಲಿದಾಡೋ. ಗೋವಿಂದ ಅಹ ಗೋವಿಂದ ಅಹ ಗೋವಿಂದ ಗೋವಿಂದ ಕೃಷ್ಣ ಹರಿ ಗೋವಿಂದ ಮುಕುಂದ ಗೋಪಾಲ ಕೃಷ್ಣ, ಗೋವಿಂದ ಗೋವಿಂದ ಕೃಷ್ಣ ಗೋವಿಂದ ಗೋವಿಂದ ಕೃಷ್ಣ. ಮಕ್ಕಳಿಗೊಡೆಯ ನೀನಾಗಿ ಹಸು ಮಕ್ಕಳ ಕೂಡೆ ನೀ ನಡ ಹೋಗಿ, ಮಕ್ಕಳಿಗೊಡೆಯ ನೀನಾಗಿ ಹಸು ಮಕ್ಕಳ ಕೂಡೆ ನೀ ನಡ ಹೋಗಿ, ಸಿಕ್ಕದೆ ಬಹುದಿನಕ್ಕಾಗಿ, ಸಿಕ್ಕದೆ ಬಹುದಿನಕ್ಕಾಗಿ, ಧಿಮ್ ಧಿಮಿಕೆಂದು ಕುಣಿಸುವೆ ಬಾ ಚೆನ್ನಾಗಿ. ಗೋವಿಂದ ಅಹ ಗೋವಿಂದ ಅಹ ಗೋವಿಂದ ಗೋವಿಂದ ಕೃಷ್ಣ ಹರಿ ಗೋವಿಂದ ಮುಕುಂದ ಗೋಪಾಲ ಕೃಷ್ಣ, ಗೋವಿಂದ ಗೋವಿಂದ ಕೃಷ್ಣ ಗೋವಿಂದ ಗೋವಿಂದ ಕೃಷ್ಣ. ಹೃದಯ ಕಮಲದೊಳಗೆನ್ನ ನಿನ್ನ ಪದ ಕಮಲವನೀ ದಯೆಗಯೋ ಮುನ್ನ, ಹೃದಯ ಕಮಲದೊಳಗೆನ್ನ ನಿನ್ನ ಪದ ಕಮಲವನೀ ದಯೆಗಯೋ ಮುನ್ನ, ಚದುರ ಕುಣಿಯೋ ಚಲ್ವರನ್ನ, ಚದುರ ಕುಣಿಯೋ ಚಲ್ವರನ್ನ, ವಿಭುಧರೊಡೆಯನೇ ನಿತ್ಯಾನಂದ ಶ್ರೀಕೃಷ್ಣ, ಚದುರ ಕುಣಿಯೋ ಚಲ್ವರನ್ನ, ವಿಭುಧರೊಡೆಯನೇ ನಿತ್ಯಾನಂದ ಶ್ರೀಕೃಷ್ಣ. ಗೋವಿಂದ ಅಹ ಗೋವಿಂದ ಅಹ ಗೋವಿಂದ ಗೋವಿಂದ ಕೃಷ್ಣ ಹರಿ ಗೋವಿಂದ ಮುಕುಂದ ಗೋಪಾಲ ಕೃಷ್ಣ, ಗೋವಿಂದ ಗೋವಿಂದ ಕೃಷ್ಣ ಗೋವಿಂದ ಗೋವಿಂದ ಕೃಷ್ಣ, ಗೋವಿಂದ ಗೋವಿಂದ ಕೃಷ್ಣ ಗೋವಿಂದ Krishna Govinda Govinda Krishna.